ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನನ್ನ ಜೊತೆ ಅತ್ತೆಯವರಿದ್ದಾರೆ ಅಡುಗೆ ಮಾಡೋದಕ್ಕೆ. ಸೊ ಏನು ಅಡುಗೆ ಮಾಡ್ತಾರೆ ಅಂತ ಅವರೇ ಹೇಳ್ತಾರೆ.
ಇವತ್ತು ಕಳಲೆದು ಪಲ್ಯ ಮಾಡಿದ್ದೇನೆ. ಕಳಲೆ ಅಂದರೆ ಬಿದಿರಿಂದ ಆಗೋದು. ಬಿದಿರು ಮೊಕ್ಕೆ ತಂದು ಅದರ ಹೆಚ್ಚಿಟ್ಕೊಂಡು 2 ದಿವಸ ನೀರಲ್ಲಿ ಇಟ್ಕೊಂಡು ದಿವಸ ನೀರು ಚೇಂಜ್ ಮಾಡಿ ನೀರು ಹಾಕಿಟ್ಕೊಳ್ಬೇಕು. ಅದರ
ಹೇಗೆ ಮಾಡೋದು ಅಂತ ಈಗ ನೋಡ್ತಾ ಹೋಗೋಣ. ಸ್ಟೆಪ್ ಬೈ ಸ್ಟೆಪ್ ನೀವು ಕಲ್ತ್ಕೊಳ್ಬೋದು. ಕಳಲೆಯಿಂದ ತುಂಬಾ ರೀತಿಯ ಅಡುಗೆನ ನಾವು ಮಾಡ್ತೀವಿ. ಆಕ್ಚುಲಿ ಹಳ್ಳಿ ಕಡೆಗೆಲ್ಲ ಈ ಟೈಮ್ನಲ್ಲಿ ತುಂಬಾ ಸಿಗುತ್ತೆ ಕಳಲೆ. ನೀವು ಸಿಟಿ ಕಡೆ ಇದ್ರೂ ನಿಮ್ಗೆ ಅಲ್ಲಿ ಎಲ್ಲ ಮಾರ್ಕೆಟ್ಗೆಲ್ಲ ಬರುತ್ತೆ ಅದು, ನೀವು ಅಲ್ಲಿ ಕೂಡ ಮಾಡ್ಬೋದು. ಮತ್ತೆ ವರ್ಷಕ್ಕೊಂದ್ಸರಿ ತಿನ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಏನ್ ಅಡುಗೆ ಹೇಗ್ ಮಾಡೋದು ಅಂತ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ.
ಇದು ಕಳಲೆ ಹೇಳಿ ಬಿದಿರಿನ ಎಳೆ ಮೊಕ್ಕೆ, ಮೊಕ್ಕೆಯಿಂದ ಮೊಳಕೆ ಹೇಳ್ತಾರೆ ಅದು. ಅದರಿಂದ ಪದಾರ್ಥ ಮಾಡ್ತಾರೆ. ಸಾಂಬಾರು, ಪಲ್ಯ ಮತ್ತು ಮೊಸರು ಬಜ್ಜಿ ಎಲ್ಲ ಮಾಡ್ತಾರೆ. ತುಂಬ ರುಚಿ ಊಟಕ್ಕೆ. ಸಿಪ್ಪೆ ಎಲ್ಲ ತೆಗೆದಿದ್ದೇನೆ. ಈಗ ಇದು ಎಲ್ಲ ತೆಗಿಬೇಕು. ಇನ್ನೂ ಇಷ್ಟಿಷ್ಟು ಕಟ್ ಮಾಡಿದ್ಮೇಲೆ ಮತ್ತೆ ತೆಗೆಯೋದು ಇದನ್ನು. ಇದು ಎಲ್ಲ ಸಿಪ್ಪೆ, ಈ ಬೇರೆ ಕಲರ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಸಿಪ್ಪೆ, ಇದು ತೆಗಿಬೇಕು ಇಷ್ಟಿಷ್ಟೇ ಕಟ್ ಮಾಡಿ. ಈಗ ಇದನ್ನು ನಾನು ಇಷ್ಟು ಕಟ್ ಮಾಡಿ ಇಟ್ಕೊಳ್ತೇನೆ ನೋಡಿ. ಇದೀಗ ಪಲ್ಯಕ್ಕೆ ಮಾಡೋದು. ಎಳೆ ಇದ್ದಿದ್ದು ಹೀಗೆ ಇಷ್ಟಿಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಬೆಳೆದು ಬಂತು ಅಂದರೆ ಹೀಗೆ ಸಿಪ್ಪೆ ತೆಕ್ಕೊಂಡು ಬಿಡಬೇಕು. ಮತ್ತೆ
ಅವಾಗ ಒಳಗಿನ ಪಾರ್ಟ್ ಸಿಗತ್ತೆ.
ಅವಾಗ ಒಳಗಿನ ಪಾರ್ಟ್ ಎಳೆದು ಸಿಗತ್ತೆ. ಅದನ್ನು ಮತ್ತೆ ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು ನೋಡಿ.
ನಾವು ಆ ಥರ ತೆಗಿತಾ ಹೋದಂಗೆ ಬಿಳೆ ಪಾರ್ಟ್ ಸಿಗುತ್ತೆ. ಅದು
ಅದೇ ಇದು ಈಗ ಇದು ಪಾರ್ಟ್ ಬಂದ ಕೂಡಲೇ ಇದನ್ನ ತೆಕ್ಕೊಂಡು ಬಿಡಬೇಕು. ಇದು ಸ್ವಲ್ಪ ಬೆಳೆದು ಇದು ಸಿಪ್ಪೆದು ಬರೋದಿಲ್ಲ ಪದಾರ್ಥಕ್ಕೆ.
ಸಿಪ್ಪೆ ಎಲ್ಲ ಒಗೆಯೋದೆ ನೋಡಿ, ಸಿಪ್ಪೆನೇ ಜಾಸ್ತಿ ಇದೆ ಇಲ್ಲಿ.
ಅದು ಸಿಪ್ಪೆನೇ ಜಾಸ್ತಿ ಇರೋದೇ. ತರಕಾರಿ ಹೆಚ್ಚುವಾಗಾದರೂ ಹಾಗೆ ಅಲ್ವಾ, ಸಿಪ್ಪೆ ತೆಗೆದೇ ಮಾಡೋದೇ ಅಲ್ವಾ. ಇದು ಈ ಸಿಪ್ಪೆ ತೆಗೆದು ಈಗ ಒಳಗಿನ ಪಾರ್ಟ್ ನೋಡಿ, ಈಗ ಎಳೆದು ಬರ್ತಿದೆ. ಇದಿಷ್ಟೇ ಬರೋದು,
ಆ ಕಡೆದು ವೇಸ್ಟ್.
ಇದು ವೇಸ್ಟ್, ಇದು ಬರೋದಿಲ್ಲ. ಹೀಗೆ ಎಲ್ಲದನ್ನು ಹೀಗೆ ಮಾಡಿ ಕಟ್ ಮಾಡಿ ಇಟ್ಕೊಂಡು ಬಿಟ್ಟಿಷ್ಟು
ಆಮೇಲೆ ನೋಡೋಣ ಇದನ್ನ ಪಲ್ಯಕ್ಕೆ ಹೇಗೆ ಹೆಚ್ಚೋದು ಹೊಳಿ. ಇದೆಲ್ಲ ಕಟ್ ಮಾಡ್ಕೊಂಡು ಆದ್ಮೇಲೆ ನೋಡ್ಕೊಳ್ಳೋಣ.
ಇದು ನೋಡಿ, ಚಾಪರಲ್ಲಿ ಹೆಚ್ಚ್ತೇನೆ. ಮುಂಚಿನವರೆಲ್ಲ ಮೆಟ್ಗತ್ತಿಗಳು ಇರ್ತಿತ್ತು ನಮ್ಮ ಕಡೆಗೆ, ಈಗಲೂ ಇರ್ತಿದೆ, ನಾವು ಮಾಡೋದಿಲ್ಲ. ಅದರಲ್ಲಿ ಹೆಚ್ಕೊಳ್ತಾರೆ. ಹೀಗೆ ಪೀಸ್ ಮಾಡಿಕೊಂಡು ಅದು ತುಂಬ ಸಣ್ಣಾಗಬೇಕು. ಇದು ಎಳೆ ಇದ್ದಿದ್ದೆಲ್ಲ ಹೀಗೆ ಕಟ್ ಮಾಡಿ ಮಾಡಿ ಅದರಲ್ಲಿ ಕಟ್ ಮಾಡ್ಲಿಕ್ಕೆ ಸುಲಭ ಆಗ್ತಿದೆ ಹೇಳಿ ಕಟ್ ಮಾಡ್ತಾ ಇದ್ದೇನೆ.
ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡ್ರೆ ಆಯಿತು, ಚಾಪರ್ಗೆ ಹಾಕ್ಕೊಂಡ್ರೆ ಆಯಿತು.
ನೋಡಿ, ಈ ಚಾಪರಿಗೆ ಹಾಕಿ ಕಟ್
ನೋಡಿ ಸುಲಭ. ಇಲ್ಲಾಂದರೆ ಅದನ್ನು ಸಣ್ಣದಾಗಿ ಹೆಚ್ಚ್ತಾರೆ, ಚಾಕುದಲ್ಲೂ ಹೆಚ್ಚ್ಬೋದು, ಮೆಟ್ಟಗತ್ತಿ ಅಂತ ಇರುತ್ತಲ್ವ ಅದರಲ್ಲೂ ಹೆಚ್ಚ್ಬೋದು. ಸೊ ಈಗೆಲ್ಲ ನಾವು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋದಕ್ಕೆ ನೋಡ್ತೀವಲ್ವ.
ಈಗೆಲ್ಲ ಇದು ಮುಂಚಿನಾಗ ಯಾರು ಈಗ ಮಾಡೋದಿಲ್ಲ. ಮುಂಚೆ ಕಲ್ಲಲ್ಲಿ ಬೀಸೋದು ಎಲ್ಲ ಮಾಡ್ತಿದ್ರು. ಈಗೆಲ್ಲ ಮಿಕ್ಸರ್ ಬಂದಿದೆ, ಹೆಚ್ಚೋದು ಹಾಗೆ. ಈಗ ಈ ಚಾಪರು ಇದು ಹೇಳಿ ಮಾಡ್ತಾರೆ. ನೋಡಿ ನೋಡಿ, ಇದು ಹೇಗಾಗಿದೆ, ಸಣ್ಣ ಆಗಿದೆ ನೋಡಿ.
ನೋಡಿ, ವಾವ್, ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ ಇದು. ಚಾಪರ್ನಲ್ಲಿ ಹಾಕೋದೇ ಸುಲಭ ನೋಡಿ, ಎಷ್ಟು ಸಣ್ಣದಾಗಿ ಬಂದಿದೆ.
ಸುಲಭ ಅದೇ ಇದನ್ನು ಬೇಕು ಬೇಕು, ಅಷ್ಟು ಬೇಕು.
ಇಷ್ಟು ಬೇಕು ಅಲ್ವಾ ಪಲ್ಯಕ್ಕೆ? ಸುಗ್ಗೋಗ್ಬಿಡತ್ತೆ ಅದು.
ಅದೆಲ್ಲ ಒಗ್ಗರಣೆ ಹಾಕಿ ಬೇಯಿಸೋ ತನಕ ಸುಗ್ಗೋಗ್ಬಿಡತ್ತೆ.
ಹ್ಮ್ ಹ್ಮ್ ಇದನ್ನು ಅಷ್ಟೇ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು ಅಲ್ವಾ?
ಹೌದು, ಪಾತ್ರೆಗೆ ಹಾಕಿ ಇದನ್ನು ಹಾಗೆ ನೀರಲ್ಲಿ ಹಾಕಿ ಇಡಬೇಕು.
ಹ್ಮ್
ಅದು 2 ದಿವಸ ಪ್ರತಿ ದಿವಸನೂ ನೀರು ಚೇಂಜ್ ಮಾಡಿ ಬೇರೆ ನೀರು ಹಾಕಿ ಇಡಬೇಕು.
ಹಾ ಹಾ
2 ದಿವಸ 3 ದಿವಸ ಇಟ್ಕೊಳ್ಬೋದು ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ನೀವು ಪದಾರ್ಥ ಮಾಡ್ಬೋದು. ಅದೇ ಮೊಸರು ಬಜ್ಜಿ, ಪಲ್ಯ, ಸಾಂಬಾರು ಎಲ್ಲ ಮಾಡ್ತೇವೆ ನಾವು.
ಹ್ಮ್ ಈಗ ಅದೇ ರೀತಿ ಇದನ್ನು ಎಲ್ಲ ಕಟ್ ಮಾಡ್ಕೋತೀರಿ ಅಲ್ವಾ?
ಹೌದು, ಅದು ಎಲ್ಲ ಕಟ್ ಮಾಡಿ ಅದಕ್ಕೆ ಹಾಕಿ ನೀರು ಹಾಕಿ ಇಡೋದು.
ಹಾ,
ಹಾಗೆ ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ ಕಳಲೆ. ಇದಕ್ಕೂ ನೀರು ಹಾಕಿ ಸರಿ ನೀರು ಹಾಕಿಟ್ಕೊಳ್ಬೇಕು.
ಮುಳುಗುವಷ್ಟು ಅದು.
ಹಾಂ, ಇದು ಮುಳುಗುವಷ್ಟು ನೀರು ಹಾಕಿಟ್ಕೊಂಡು ಇದನ್ನು ಇವತ್ತು ಸಾಯಂಕಾಲನೂ ನೀರು ಚೇಂಜ್ ಮಾಡಬೇಕು, ಮತ್ತು ನಾಳೆ ನಡ್ದನ್ನು ಚೇಂಜ್ ಮಾಡಬೇಕು. ನೀರು ಚೇಂಜ್ ಮಾಡಿ ಒಂದು ಸಲ ಸಾಕು.
ದಿನಕ್ಕೆ ಒಂದು ಸಾರಿ ಮಾಡಬೇಕಾ, ಎರಡು ಸಾರಿ? ಹಾಂ,
ಒಂದು ಸಲ ನೀರು ಚೇಂಜ್ ಮಾಡಿ ಬೇರೆ ನೀರು ಹಾಕಿ ಇಡಬೇಕು 2 ದಿವಸ.
2 ದಿನ.
ನೀರು ಹಾಕಿದ್ನಲ್ಲ, ಇನ್ನು ಈಗ ಸರಿ ಮಾಡಿ ಮುಚ್ಚಳ ಮುಚ್ಚಿ ಇಟ್ಕೊಂಡು ಬಿಟ್ಟರೆ ಆಯಿತು. ನೋಡಿ, ಇದು ಹೀಗೆ ನೀರು ಹಾಕಿ ಇಟ್ಕೊಳ್ಬೇಕು. 2 ದಿವಸ ಇದನ್ನು ಹೀಗೆ ಒಂದ್ಸಲ ಕೈ ಹಾಕಿ ಎಲ್ಲ ಇದು ಮಾಡಿ ಇದ್ರ ನೀರು ಚೆನ್ನಾಗಿ ತೆಕ್ಕೊಂಡು ಬೇರೆ ದಿವಸನೂ ಬೇರೆ ನೀರು ಹಾಕ್ತಾ ಇರಬೇಕು.
2 ದಿನ ಅಲ್ವಾ?
ಹಾಂ, 2 ದಿವಸ ನೀರು ಚೇಂಜ್ ಮಾಡ್ತಾ ಇದು ಮಾಡ್ತಾ ಬೇರೆ ನೀರು ಹಾಕಿ ಇಟ್ಕೊಳ್ಬೇಕು.
ಹಾಂ ಹಾಂ,
ಈಗ ನೋಡಿ, ನೀರು ಪೂರ್ತಿ ತೆಕ್ಕೊಂಡಿದ್ದೇನೆ, ನಿನ್ನೆ ಹಾಕಿದ ನೀರು. ಈಗ ಇವತ್ತು ಮತ್ತೆ ನೀರು ಹಾಕಿ ಮತ್ತೆ ಮುಚ್ಚಿಡಿ.
ಇವತ್ತೊಂದು ದಿನ ಇಡಬೇಕು ಅಲ್ವಾ?
ಹಾಂ, ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಆಯಿತು.
ಹಾಂ,
ನೋಡಿ, ಇದ್ರ ನೀರು ಈಗ ಪೂರ್ತಿ ತೆಕ್ಕೊಂಡು ಈಗ ಪಲ್ಯ ಮಾಡೋಣ. ಪಲ್ಯ ಮಾಡ್ತೇನೆ, ಆಮೇಲೆ ನೋಡ್ಬೋದು.
ಈಗ ನೋಡಿ, ನೆಕ್ಸ್ಟ್ ಡೇ ಇದನ್ನು ಪಲ್ಯ ಮಾಡೋದಕ್ಕೆ ಅಂತ ನೀರೆಲ್ಲ ಬಸ್ದು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮಸಾಲ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈಗ ಮಸಾಲ ಏನೇನು ಹಾಕ್ತಾರೆ ಮಸಾಲಕ್ಕೆ ಹುರಿಯೋದು ಹೇಗೆ ತೋರಿಸ್ತೇನೆ ನೋಡಿ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಕೊಬ್ಬರಿ ಎಣ್ಣೆ.
1.5 ಚಮಚ ಅಲ್ವಾ?
ಹಾಂ, 1 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಕೊಬ್ಬರಿ ಎಣ್ಣೆ ಅಥವಾ ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಾ ಆ ಎಣ್ಣೆ ಹಾಕ್ಕೊಳ್ಬೋದು.
ಹ್ಞೂ
ಅದಕ್ಕೆ ಒಂಚೂರು ಇಂಗು ಮಸಾಲೆಗೆ,
ಹಾಂ ಹ್ಞೂ
ಕಡಲೆಬೇಳೆ 1-2 ಚಮಚ ಕಡಲೆಬೇಳೆ
ಹಾಂ ಹಾಂ
ಹಾಕಿದೆ, ಇಂಗು ಕಡಲೆಬೇಳೆ ಹಾಕಿದ್ದೇನೆ.
ಹ್ಞೂ
ಇದಕ್ಕೆ ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಒಂಚೂರು ಮೆಂತೆ, ಅದು ಅರ್ಧಕ್ಕಿಂತ ಕಡಿಮೆ ಹಾಕಿದರೂ ಸಾಕು.
ಹ್ಮ್ ಹ್ಮ್ ಹ್ಮ್
ಜೀರಿಗೆ ಅರ್ಧ ಸ್ಪೂನು, ಸಾಸಿವೆ ನೋಡಿ, ಇದು ಎಲ್ಲ ಇಷ್ಟು ಹಾಕ್ಕೊಳ್ಬೇಕು.
ಹ್ಮ್ ಹಾಂ ಹ್ಮ್
ಇದು ಸ್ವಲ್ಪ ಹೀಗೆ ಇದು ಮಾಡಿಕೊಂಡು
ಹುರ್ಕೊಳ್ಳೋದು.
ಹುರ್ಕೊಳ್ಬೇಕು. ಆಮೇಲೆ ಇದಕ್ಕೆ ಒಣಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಬೋದು ಒಣಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿದು ಅಲ್ವಾ?
ಹಾಂ, ಬ್ಯಾಡಗಿ ಮೆಣಸು, ಬ್ಯಾಡಗಿ ಮೆಣಸು ಎಷ್ಟು ಖಾರ ಬೇಕೋ ಅಷ್ಟು. ಕರ್ಬೇವಿನ ಸೊಪ್ಪು ಅಷ್ಟೇ, ಪರಿಮಳಕ್ಕೆ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಬೇಕು. ಒಟ್ಟು ಹಾಕ್ಕೊಳ್ಬೇಕು, ಇದು ಹಾಕ್ಕೊಂಡ್ರೆ ಚೆನ್ನಾಗಿ ಪರಿಮಳ ಆಗ್ತಿದೆ.
ಹ್ಮ್ ಪರಿಮಳವಾಗಿ ಬರುತ್ತೆ. ಹ್ಮ್
ಚೆನ್ನಾಗಿ ಹುರ್ಕೊಳ್ಬೇಕು. ಇದು
ಹಾಂ
ಕಡಲೆಬೇಳೆ ಎಲ್ಲ ಕೆಂಪಾಗುವಾಗ ಹುರ್ಕೊಳ್ಬೇಕು.
ಹ್ಮ್ ಈಗ ನೋಡಿ, ಸಾಂಬಾರ್ ಪೌಡರನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹುರಿದು ಎಲ್ಲ ರೆಡಿ ಮಾಡಿ ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಅದನ್ನ ಪೌಡರ್ ಥರ ಮಾಡ್ಕೊಳ್ಬೇಕು. ಸೊ ಮಸಾಲಾನ ಫಸ್ಟು ಹುರ್ಕೊಳ್ತಾ ಇದ್ದಾರೆ.
ಬೇಕಾದ್ರೆ ಒಂದು ಲವಂಗ ಹಾಕ್ಬೋದು ಪರಿಮಳಕ್ಕೆ, ಹಾಕಿದ್ದೇನೆ ನಾನು.
ಹಾಂ
ಇದು ನೋಡಿ ಈಗ ಹುರಿದಾಯ್ತು. ಇದು ನೋಡಿ ಕಡಲೆಬೇಳೆ ಎಲ್ಲ ಹೀಗೆ ಕೆಂಪಾಗಬೇಕು ಸ್ವಲ್ಪ.
ಹಾಂ
ಇದು ಸ್ವಲ್ಪ ತಣ್ಣಗಾಗಬೇಕಲ್ಲ ಮಿಕ್ಸಿಗೆ ಹಾಕ್ಲಿಕ್ಕೆ, ಅಲ್ಲಿವರೆಗೆ ನಾವು ಇದನ್ನ ರೆಡಿ ಮಾಡ್ಕೊಂಡು ಬಿಡುವ.
ಹ್ಮ್ ಹ್ಮ್
ಹಿಂಡಿ ಇದು ಒಗ್ಗರಣೆ ಹಾಕುವಾಗ
ನೀರಿನ ಅಂಶ ಆದಷ್ಟು ಹೋಗಬೇಕು ಅಲ್ವಾ?
ಆದಷ್ಟು ನೀರಿನ ಅಂಶ ತೆಕ್ಕೊಳ್ಬೇಕು ಈ ಹಿಂಡಿ.
ಹ್ಮ್
ಯಾಕೆಂದರೆ ಬೇಗ ಫ್ರೈ ಆಗ್ತಿದೆ ಇದು, ಅದಿಲ್ಲಿದ್ರೆ ಬೇಗ ಫ್ರೈ ಆಗೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಇದು ಪಲ್ಯ ಅಂದರೆ ಹುಡಿ ಹುಡಿ ಪಲ್ಯ ಆಗ್ತಿದೆ.
ಹಾಂ
ಎಷ್ಟು ಗಟ್ಟಿ ಅದರಲ್ಲಿ ನೀರು ತೆಗಿಲಿಕ್ಕೆ ಆಗ್ತಿದೆಯಾ ಹಿಂಡಿ, ಹಾಗೆ ತೆಕ್ಕೊಂಡು ನೋಡಿ ಇದಿದೆ ಹೀಗಾಗ್ತದೆ ನೋಡಿ, ಹುಡಿ ಹುಡಿ ಆಗಬೇಕು ನೋಡಿ ಅದು ಒಗ್ಗರಣೆ ಹಾಕಲಿಕ್ಕೆ.
ಹ್ಮ್ ಹುಡಿ ಹುಡಿ ಆಗ್ತಿದೆ ಇದು. ಹಾಂ ಹೌದು.
ಇದು ತಣ್ಣಗಾಯಿತು. ಇದು ನಾವು ಮಿಕ್ಸರಿಗೆ ಪೌಡ್ರ್ ಮಾಡ್ಕೊಳ್ಬೇಕು. ಈಗ ನೋಡಿ ಇದ್ರ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೇನೆ.
ಹ್ಮ್
ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಇದಕ್ಕೊಂದು 5-6 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಈಗ ಒಗ್ಗರಣೆಗೂ ಸ್ವಲ್ಪ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಒಂದು 2 ಎಸಳು ಹಾಕ್ಕೊಳ್ಬೇಕು. ಸ್ವಲ್ಪ ಅದು ಸಾಸಿವೆ ಕಾಳು ಚುಟಿ ಹುಟ್ಟಿದ ಕೂಡಲೇ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು. ಈಗ ಹಿಂಡಿ ನೀರೆಲ್ಲ ತೆಗೆದಿಟ್ಕೊಂಡಿದ್ದು ಈ ಇದೆಯಲ್ಲ ಪಟ್ಲಿ ಇದೆಯಲ್ಲ, ಇದನ್ನು ಹಾಕಬೇಕು ಇದಕ್ಕೆ ಎಣ್ಣೆಗೆ.
ಹುರಿಬೇಕು ಅದನ್ನ ಅಲ್ವಾ?
ಹಾಂ, ಚೆನ್ನಾಗಿ ಹುರಿಬೇಕು. ಇದೆಲ್ಲ ಸ್ವಲ್ಪ ಹೀಗೆ ಮಾಡಿಕೊಂಡು
ಸಣ್ಣ ಉರಿನ ಮೀಡಿಯಂ ಉರಿನ?
ಮೀಡಿಯಮ್ ಉರಿ ಇಟ್ಕೊಳ್ಳಿ.
ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಹುರ್ಕೊಳ್ಬೇಕು.
ಆಮೇಲೆ ಅದಕ್ಕೆ ಸ್ವಲ್ಪ ಹುಳಿ ಪುಡಿ ಹಾಕಬೇಕು. ನೀವು ಇದು ಮಾವಿನ ಹುಡಿ, ಮಾವಿನಕಾಯಿದು ಪೌಡ್ರು. ನಾವು ಪಲ್ಯಕ್ಕೆ ಎಷ್ಟು ಎಷ್ಟು ಪಲ್ಯ ಮಾಡ್ತೇವ ಅದರ ಅಂದಾಜಿಗೆ ಹುಳಿ ಹಾಕಬೇಕು.
ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಹುಳಿ ಪೌಡ್ರೆಲ್ಲ ಹಾಕಿ ಆದಮೇಲೆ
ಈಗ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು.
ಉಪ್ಪು ಹುಳಿ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಮೆಣಸೇನು ಈಗ ಹಾಕಿಲ್ಲ, ಆಮೇಲೆ ಮಸಾಲ ಪೌಡರ್ ಇದೆ ಅಲ್ವಾ, ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ.
ಸ್ವಲ್ಪ ನೀರಂಶ ಇರುವಲ್ಲಿ ದೊಡ್ಡ ಉರಿನೇ ಇರಲಿ, ತೊಳಸ್ತಾ ಇರಬೇಕು.
ನೀರಿನ ಅಂಶ ಒಂದು ಸ್ವಲ್ಪ ಕಡಿಮೆ ಆದಮೇಲೆ ಸಣ್ಣ ಉರಿ ಮಾಡ್ಕೊಂಡ್ರೆ ಆಯ್ತು.
ಹಾಂ ನೋಡಿ, ಸ್ವಲ್ಪ ನೀರಿನ ಅಂಶ ಎಲ್ಲ ಕಡಿಮೆ ಆಯಿತು. ಇದಕ್ಕೀಗ ನಾವು ಮಾಡಿಟ್ಕೊಂಡು ಮಸಾಲೆ ಪೌಡ್ರ್ ಹಾಕಬೇಕು.
ಒಳ್ಳೆ ಘಮ್ ಗುಡಿತಾ ಇದೆ.
ಮಸಾಲೆ ಎಲ್ಲ ಹಾಕಿ ಮಾಡಿದ್ದಲ್ಲ ಅದು. ನೋಡಿ, ಈಗ ಈ ಮಸಾಲೆ ಪೌಡ್ರ್ ಹಾಕಿ
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಈಗ ಮಸಾಲೆ ಪೌಡ್ರೆಲ್ಲ ಇದಕ್ಕೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೀಗ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ದೇನೆ. ಇದು ಉಳ್ಳಾಗಡ್ಡೆ ಬೇಕಾದ್ರೆ ಹಾಕ್ಬೋದು, ಬೇಡದಿದ್ರೆ ಬಿಡ್ಬೋದು. ಇದು ಉಳ್ಳಾಗಡ್ಡೆ ಹಾಕಿ
ಯಾಕಂದರೆ ಕಳಲೆ ಸ್ಮೆಲ್ಲೇ ಜೋರಾಗಿರುತ್ತೆ, ಹಾಕೊಂಡ್ರು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ.
ಹಾಂ ಹೌದು, ಅದಕ್ಕೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಬೇಕು.
ಸೊ ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ.
ಕೊಬ್ಬರಿನೂ ತುರಿದಿಟ್ಕೊಂಡಿದ್ದೇನೆ, ಕೊಬ್ಬರಿನೂ ಹಾಕಬೇಕು.
ಉಳ್ಳಾಗಡ್ಡೆ ಮತ್ತು ಕೊಬ್ಬರಿ ಅದೆಲ್ಲ ಹುರ್ಕೊಂಡಾದ್ಮೇಲೆ ಸೇರಿಸ್ಕೊಳ್ಳೋದು.
ಹಾಂ ನೋಡಿ, ಇಂಥ ಈ ಕಳಲೆ ಅಂದರೆ ಇದಕ್ಕೆ ಗಾದೆನೇ ಇದೆ.
ಏನಂತ?
ಮುಂಚೆ ಎಲ್ಲ ಹೇಳ್ತಿದ್ರು, ಕಲ್ಲಲ್ಲಿ ಹುಟ್ಟಿತು ಕಣಿ ಕಣಿ ಹುಟ್ಟಿತು, ಆಮ್ರಕ್ಕೆ ಹೋಗ್ತು ಚಾಮ್ರ ಬೀಸ್ತು ಅಂತ.
ಹಾಂ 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 ಹಾಂ,
ಅಂದರೆ ಗುಡ್ಡದ ಮೇಲೆಲ್ಲ ಇರ್ತದಲ್ಲ ಬಿದಿರು, ಅಲ್ಲಿ ಹುಟ್ಟಿ
ಹೌದು. ನೀರು ಹಾಕೋದಿಲ್ಲ, ಏನಿಲ್ಲ ಅದಕ್ಕೆ.
ಹಾಂ ಅದಕ್ಕೇನಿಲ್ಲ. ಇದು ಕಲ್ಲಲ್ಲಿ ಹುಟ್ಟಿತು ಕಣಿ ಕಣಿ ಹುಟ್ಟಿತು, ಆಮ್ರಕ್ಕೆ ಹೋಗ್ತು ಚಾಮ್ರ ಬೀಸ್ತು ಅಂದ್ರೆ ಏನು ಅಂತ ಕೇಳ್ತಾರೆ ಗಾದೆ
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಒಗಟು ಥರ.
ಒಗಟು.
ಹ್ಞೂ
ನೋಡಿ, ಇದು ಹೀಗೆ ಕಡಲೆ ಪಲ್ಯ ಮಾಡೋದಿದು.
ಒಳ್ಳೆ ಪರಿಮಳ ಬರ್ತಾ ಇದೆ.
ಟೇಸ್ಟ್ ನೋಡಿ. ನೀವು ಒಮ್ಮೆ ಪಲ್ಯ ಮಾಡಿ ನೋಡಿ. ನೀವು ಸಿಟಿಯಲ್ಲಿ ಇದ್ದವರಾದರೂ ಸಿಟಿಯಲ್ಲಿ ಸಿಗ್ತಿದೆ, ಮಾರ್ಕೆಟ್ನಲ್ಲಿ ಕಳಲೆ ಸಿಗ್ತಿದೆ, ತಗೊಂಡು ಹೋಗಿ.
ಹೌದು, ಈ ಟೈಮ್ನಲ್ಲಿ ಸಿಗುತ್ತೆ ಯೂಸ್ವಲ್ ಆಗಿ ಎಲ್ಲ ಕಡೆಗೂ.
ಹಾಂ, ಹೌದು.
ನಮ್ಗೆ ಹಳ್ಳಿಯಲ್ಲಂತೂ ಇಲ್ಲೇ ಎಲ್ಲ ತಂದು ಕೊಡ್ತಾರೆ.
ನಮ್ಮನೇಲಿ ಹಿರಿಯರು ಹೇಳ್ತಾರೆ, ವರ್ಷಕ್ಕೆ ಒಂದ್ಸಲ ಆದರೂ ತಿನ್ಬೇಕಂತೆ ಕಳಲೆ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ, ಒಮ್ಮೆ ಒಂದ್ಸರಿ ಮಾಡಿ ನೋಡಿ
ಓಕೆ, ಒಂದ್ಸಲ ಮಾಡಿ. ಪದಾರ್ಥ ಇದು ಅಡುಗೆ ಮಾಡಿದ್ದೇನೆ, ಸೊಸೆ ಹತ್ರ ಟೇಸ್ಟ್ ನೋಡಿ ಅಂತ ಕೊಡ್ತಾ ಇದ್ದೇನೆ ನೋಡಿ.
ಹೇಗಾಗಿದೆ ನೋಡೋಣ. ತುಂಬಾ ಚೆನ್ನಾಗಾಗಿದೆ. ಖಂಡಿತ ನೀವು ಒಮ್ಮೆ ಈ ಕಳಲೆ ಪಲ್ಯನ ಟ್ರೈ ಮಾಡಿ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ನಮ್ಗೆ ಯಾವಾಗ್ಲೂ ಸಿಗಲ್ಲ ಅಲ್ವಾ, ಈ ಟೈಮ್ನಲ್ಲಿ ಮಾತ್ರ, ಅಂದ್ರೆ ಮಳೆ ಏನು ಸ್ಟಾರ್ಟ್ ಆಗಿರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಮಾತ್ರ ನಮ್ಗೆ ಕಳಲೆ ಸಿಗೋದು. ಇನ್ನೊಂದ್ ದಿನ ಕಳಲೆಯಿಂದ ಇನ್ನೊಂದು ರೆಸಿಪಿ ಕೂಡ ಅತ್ತೆ ಮಾಡುವಂತ ರೆಸಿಪಿನ ನಿಮ್ಗೆ ತೋರ್ಸ್ಕೊಡ್ತಾ ಇದ್ದೀನಿ. ಮತ್ತೆ ಇದು ನೀವು ದೋಸೆ ಚಪಾತಿ ಜೊತೆಗೂ ತಿನ್ಬೋದು, ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಟೇಸ್ಟು. ಸೊ ನೀವು ಒಮ್ಮೆ ಮಾಡಿ ನೋಡಿ. ಮತ್ತೆ ಇವತ್ತಿನ ಈ ಕಳಲೆ ಪಲ್ಯ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.